ಹೇಮಾವತಿ ಕೆನಾಲ್ ಕಾಮಗಾರಿ ವಿರೋಧಿಸಿ ಬೃಹತ್ ಪ್ರತಿಭಟನೆಗೆ ಸಿದ್ಧರಾದ ರೈತರು. ಪಕ್ಷಭೇದವಿಲ್ಲದೆ ರೈತರಿಗೆ ವಿವಿಧ ಪಕ್ಷದ ನಾಯಕರುಗಳು ಹಾಗೂ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು. ಇದೇ ತಿಂಗಳ 31ರ ಶನಿವಾರ ಗುಬ್ಬಿ ತಾಲೂಕಿನ ಸುಂಕಪುರದ ಸಮೀಪ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವ ರಾಜ್ಯ ರೈತ ಸಂಘ ಎಂದು ತಿಳಿಸಿದ ಜಿಲ್ಲಾಧ್ಯಕ್ಷ ಗೋವಿಂದರಾಜು. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಗೆ ಗೃಹ ಮತ್ತು ಸಹಕಾರ ಸಚಿವರ ವಿರೋಧ ಕೂಡ ಇದೆ. ಆದರೆ ರಾಜ್ಯ ಸರ್ಕಾರದ ವಿರುದ್ಧ ಧ್ವನಿ ಎತ್ತದೆ ಮೌನ ವಹಿಸಿದ್ದಾರೆ. ಇದರ ಪರಿಣಾಮ ಮುಂದಿನ ದಿನಗಳಲ್ಲಿ ತುಮಕೂರು ಜಿಲ್ಲೆಯ 7 ತಾಲೂಕಿನ ಜನತೆಯ ಕುಡಿಯುವ ನೀರಿಗೆ ಮರಣ ಶಾಸನವಾಗಲಿದೆ ಎಂದು ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಆಕ್ರೋಶ ಹೊರಹಾಕಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮತ್ತು ಹೇಮಾವತಿ ಲಿಂಕ್ ಕೆನಾಲ್ ವಿರೋಧಿಸಿ ಹೋರಾಟ ಸಮಿತಿಯಿಂದ ಆಯೋಜಿಸಲಾದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಗುಬ್ಬಿ ತಾಲೂಕಿನ ಸುಂಕಪುರದ ಸಮೀಪ ಅರ್ಚಕರ ಜಮೀನಿನ ಮೂಲಕ ಮಾಗಡಿ ತಾಲೂಕಿಗೆ ಹೇಮಾವತಿ ನೀರು ಹರಿಸಲು ರೈತರ ವಿರೋಧದ ನಡುವೆ ಕಾಮಗಾರಿಯನ್ನ ರಾಜ್ಯ ಸರ್ಕಾರ ಶಿಫಾರಸಿನಂತೆ ಜಿಲ್ಲಾಡಳಿತ ಮುಂದುವರೆಸಿದೆ. ಕಾಮಗಾರಿಗೂ ಮುನ್ನ ಭೂಸ್ವಾಧೀನ ಪ್ರಕ್ರಿಯೆ ಆಗಿದೆ. ನೋಟಿಸ್ ನೀಡದೆ ಜಮೀನಿನ ರೈತರಿಗೆ ಪರಿಹಾರ ನೀಡದೆ ನಿಯಮಗಳನ್ನು ಉಲ್ಲಂಘಿಸಿ ಕಾಮಗಾರಿ ಪ್ರಾರಂಭಿಸಿದ್ದಾರೆ ಎಂದು ಆರೋಪ ಹೊರಹಾಕಿದ್ದಾರೆ. ಹೇಮಾವತಿ ಕೆನಾಲ್ ಕಾಮಗಾರಿ ವಿರೋಧಿಸಿ ಸರ್ಕಾರ ಹಾಗೂ ಆಡಳಿತ ವ್ಯವಸ್ಥೆ ವಿರುದ್ಧ ಮೇ 31ಕ್ಕೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ರೈತ ಸಂಘದ ತಾಲೂಕು ಅಧ್ಯಕ್ಷ ರಂಗಹನುಮಯ್ಯ ಮಾತನಾಡಿ, ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ವಿರೋಧಿಸಿ ಹೋರಾಟ ಸಮಿತಿಯಿಂದ ಮೇ 31ರಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯ ಮಠಾಧೀಶರು, ರೈತ ಮುಖಂಡರು, ಸಂಘ ಸಂಸ್ಥೆಗಳು, ದಲಿತ ಪರ ಮುಖಂಡರು ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಕಾಮರಾಜು ಮಾತನಾಡಿ, ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ರೈತರ ಮತ್ತು ಜಿಲ್ಲೆಯ ಜನತೆಯ ವಿರೋಧದ ನಡುವೆ ರಾಜ್ಯ ಸರ್ಕಾರದ ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸಲು ಮುಂದಾಗಿದೆ. ಎನ್ಡಿಎ ಪಕ್ಷದ ಮುಖಂಡರು ಹೆಚ್ಚಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ನಂತರ ಹೋರಾಟ ಸಮಿತಿಯ ಮುಖಂಡ ಪವನ್ ಕುಮಾರ್ ಮಾತನಾಡಿ, ಹೇಮಾವತಿ ಕೆನಾಲ್ ಕಾಮಗಾರಿ ರೈತರ ಕಿಚ್ಚನ್ನ ಹೆಚ್ಚಿಸುವ ಕಾಮಗಾರಿ ಇದಾಗಿದೆ ಎಂದು ಹೇಳಿದ್ದಾರೆ. ಈ ವೇಳೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಶಬ್ಬೀರ್, ಮುದ್ದಬಸವಯ್ಯ, ಮಾರುತಿ, ಮೂಡ್ಲಪ್ಪ, ಸೋಮಶೇಖರ್, ಹನುಮಂತರಾಯಪ್ಪ, ನಾಗಭೂಷಣ್, ಧನಂಜಯ್, ದೇವರಾಜಪ್ಪ, ಬೆಸ್ಕಾಂ ನೌಕರರ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ರವಿಕುಮಾರ್ ಇತರರು ಇದ್ದರು.
ಹಾಗೂ ಜನಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿಗಳು, ವಿದ್ಯಾರ್ಥಿ, ಯುವ ಜನರು, ಎಲ್ಲ ಸಮುದಾಯದವರು ಕೂಡ ತಾರೀಕು 31/5/25ರಲ್ಲಿ ಶನಿವಾರ 10:30ಗೆ ಈ ಗುಬ್ಬಿ ತಾಲೂಕಿನಲ್ಲಿ ಪ್ರಾರಂಭ ಆಗತಕ್ಕಂತಹ ಹೇಮಾವತಿ ಲಿಂಕ್ ಕೆನಲ್ ವಿರೋಧಿ ವೇದಿಕೆಯ ವತಿಯಿಂದ ತುಮಕೂರು ಜಿಲ್ಲೆಗೆ ಆಗತಕ್ಕಂತಹ ನೀರಿನ ತೊಂದರೆಯನ್ನು ನಿವಾರಣೆಗೋಸ್ಕರ ಎಲ್ಲರೂ ಕೂಡ ಒಟ್ಟಾಗಿ ಆ ಲಿಂಕ್ ಕೆನಾಲನ್ನು ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕು. ಸರ್ಕಾರ ಯಾವುದೇ ಪೊಲೀಸ್ ಮತ್ತೊಂದು ವಗೈರೆ ಏನೇ ಕಾನೂನುಗಳು ನಮ್ಮ ಮೇಲೆ ಬಂದರೂ ತಂದ್ರೂ ಕೂಡ ನಮ್ಮ ನೀರಿನ ಹಕ್ಕನ್ನು ನಾವು ಉಳಿಸ್ಕೋಬೇಕಾಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲ ಜನಸಂಘಟನೆಗಳು ಮತ್ತು ದಲಿತ ಸಂಘರ್ಷ ಸಮಿತಿಯವರು, ರೈತ ಸಂಘಟನೆಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಚಳುವಳಿಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ರೈತ ಸಂಘ ಮನವಿ ಮಾಡ್ಕೊಳ್ತಾ ಇದೆ. ಈ ಮುಂದಿನ ವಿಚಾರವಾಗಿ ನಮ್ಮ ಜಿಲ್ಲಾಧ್ಯಕ್ಷರು ವಿವರವಾಗಿ ವಿಚಾರವನ್ನು ತಿಳಿಸ್ತಾರೆ.
ಕೊರಟಗೆರೆ ಕ್ಷೇತ್ರದಲ್ಲೂ ಇದ್ರ ಬಗ್ಗೆ ಹೋರಾಟ ಮಾಡಿದ್ವಿ. ಹಾಗೆ ಆವಾಗಿನ ಆ ಸಮಯದಲ್ಲಿ ಗುಬ್ಬಿ ಹತ್ರ ಆ ಹೋರಾಟದಲ್ಲೂ ಎಲ್ಲ ಭಾಗವಹಿಸಿದ್ವಿ. ದಯಮಾಡಿ ಪಕ್ಷಾತೀತವಾಗಿ ಎಲ್ಲ ನಾಯಕರಿಗೂ ಕೇಳ್ಕೊಳ್ಳೋದಿಷ್ಟೇ, ಇದು ನಮ್ಮ YK ರಾಮಯ್ಯನವರು, ಹುಚ್ಚಮಾಸ್ತಿಗೌಡರು ಅವರೆಲ್ಲ ಹೋರಾಟ ಮಾಡಿ ನಮ್ಗಳಿಗೆ ಈ ಭಾಗಕ್ಕೆ ಒಂದು ನೀರಿನ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಒಂದು 5-6 ತಾಲೂಕುಗಳಿಗೆ ನಮಗೆ ಕುಡಿಯೋ ನೀರು ಪ್ಲಸ್ ರೈತರಿಗೆ ನೀರು, ಆಮೇಲೆ ವಾಟರ್ ರಿಸೋರ್ಸ್ಗೆ ಒಂದು ಒಳ್ಳೆ ಅವಕಾಶ ಇದೆ. ದಯಮಾಡಿ ಇದನ್ನು ನಿರ್ಲಕ್ಷ್ಯ ಮಾಡಿ ಈಗಿರ್ತಕ್ಕಂಥ ನಾಯಕರೇನಿದ್ದೀರಿ ಅವರೆಲ್ಲ ಸುಮ್ಮನೆ ಮೌನವಾದರೆ ನಾವಾಗ ನಾವೇ ಈ ಒಂದು ಯೋಜನೆಯನ್ನು ಕಳ್ಕೊಂಡಂಗಾಗುತ್ತೆ. ಹಾಗಾಗಿ ದಯಮಾಡಿ ಎಲ್ಲರೂ ಇದ್ರ ಜೊತೆ ಕೈ ಜೋಡಿಸ್ಬೇಕು. ನಾವುಗಳು ಕೂಡ ಪಕ್ಷಾತೀತವಾಗಿ ಎಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳ್ತೀವಿ.
ಸಮಿತಿಯ ವರದಿ ಏನು ಬಂತು ಅನ್ನೋದನ್ನು ಸಾರ್ವಜನಿಕವಾಗಿ ಪ್ರಚುರಪಡಿಸದೆ ಇವತ್ತು ವಿರೋಧಗಳ ಮಧ್ಯೆ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ. ಸುಂಕಾಪುರದ ಹತ್ರ ದೇವಸ್ಥಾನಕ್ಕೆ ಸೇರಿದಂಥ ಅರ್ಚಕರ ಜಮೀನಿನಲ್ಲಿ ಈಗ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ಅನೇಕ ಸಂಘ ಸಂಸ್ಥೆಗಳು, ಅನೇಕ ಪಕ್ಷಗಳ ಮುಖಂಡರು ನಾವು 23ನೇ ತಾರೀಕು ಪ್ರಬಲವಾಗಿ ವಿರೋಧ ಮಾಡಿದಂಥ ಸಂದರ್ಭದಲ್ಲಿ ನಮ್ಮೆಲ್ಲರನ್ನ ಬಂಧಿಸಿ ಇವತ್ತು ಅಕ್ರಮವಾಗಿ ಕೆಲಸ ಮಾಡಲಿಕ್ಕೆ ಗುತ್ತಿಗೆದಾರರಿಗೆ ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತಗಳು ಅವಕಾಶ ಮಾಡಿಕೊಟ್ಟಿದೆ. ಯಾವುದೇ ಜಮೀನಿನಲ್ಲಿ ಕೆಲಸ ಮಾಡಬೇಕಾದ್ರೆ ಅದು ಭೂ ಸ್ವಾಧೀನ ಪ್ರಕ್ರಿಯೆ ಆಗಬೇಕು, 11(1) ನೋಟಿಸ್ ಆಗಬೇಕು, 19(1) ನೋಟಿಸ್ ಆಗಬೇಕು, ಅವಾರ್ಡ್ ಮಾಡಿ ಹಣ ತುಂಬಿ ಪರಿಹಾರ ಕೊಟ್ಟು ಕೆಲಸ ಮಾಡಬೇಕಾದ್ದು ನಿಯಮ. ಯಾವ ನಿಯಮಗಳನ್ನು ಪಾಲಿಸದೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನೇ ಮಾಡದೆ ಇವತ್ತು ಸರ್ಕಾರ ಆ ಭಾಗದಲ್ಲಿ ಕೆಲಸ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ, ಇದು ಅವೈಜ್ಞಾನಿಕವಾದಂಥ ಕ್ರಮ. ಹಾಗಾಗಿ ಸರ್ಕಾರ ಬಹುಜನಗಳ ತೀರ್ಮಾನಕ್ಕೆ ಬದ್ಧವಾಗಿ ಅನಾವಶ್ಯಕವಾಗಿ ಅವೈಜ್ಞಾನಿಕವಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಕಾಮಗಾರಿಯನ್ನ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿ ಅನೇಕ ಹೋರಾಟಗಳಾದರೂ ಸರ್ಕಾರ ಅದನ್ನು ತೀವ್ರವಾಗಿ ಪರಿಗಣಿಸದೆ ಬಲವಂತವಾಗಿ ಪೊಲೀಸ್ನವರ ದಬ್ಬಾಳಿಕೆಯ ಮೂಲಕ ಪೊಲೀಸ್ನ ಬಳಸ್ಕೊಂಡು ಹೋರಾಟಗಳನ್ನು ಹತ್ತಿಕ್ಕಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಖಂಡನೀಯ. ಹಾಗಾಗಿ ಇದನ್ನು ಖಂಡಿಸಿ ಮತ್ತು ಆಡಳಿತ ಪಕ್ಷದ ಅನೇಕ ಶಾಸಕರು, ಸಚಿವರು ಮತ್ತು ಉಸ್ತುವಾರಿ ಸಚಿವರು ಮತ್ತು ಸಂಸತ್ ಸದಸ್ಯರು ಇವರೆಲ್ಲ ಮೌನ ವಹಿಸಿದ್ದಾರೆ. ಹಾಗಾಗಿ ಅವೆಲ್ಲ ನಡೆಯನ್ನು ಖಂಡಿಸಿ 31ನೇ ತಾರೀಕು ಬರುವ ಶನಿವಾರ ಸುಂಕಾಪುರದ ಹತ್ರ ಏನು 70ನೇ ಕಿಲೋಮೀಟರ್ ಪ್ರಾರಂಭವಾಗಿದೆ, ಆ ಜಾಗದಲ್ಲಿ ಪ್ರತಿಭಟನಾ ಹೋರಾಟವನ್ನು ನಾವು ಏನು ಲಿಂಕ್ ಕ್ಯಾನಲ್ ವಿರೋಧಿ ಹೋರಾಟ ಸಮಿತಿಯ ಮೂಲಕ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳ ಮುಖಂಡರನ್ನ ಆಹ್ವಾನಿಸ್ತೀವಿ, ಮಠಾಧೀಶರನ್ನ ಆಹ್ವಾನಿಸ್ತೀವಿ, ಎಲ್ಲ ಸಂಘ ಸಂಸ್ಥೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಮಹಿಳಾ ಸಂಘಟನೆಗಳನ್ನು ಈ ಒಂದು ವೇದಿಕೆಯಲ್ಲಿ ಸೇರಿಸ್ಕೊಂಡಿದ್ವಿ. ಅಲ್ಲಿ ವಿರೋಧ ಇರ್ತಕ್ಕಂಥ ವಿರೋಧ ಪಕ್ಷದ ಶಾಸಕರು ತುರುವೇಕೆರೆ ಕೃಷ್ಣಪ್ಪನವರು, ತುಮಕೂರು ಗ್ರಾಮಾಂತರದ ಸುರೇಶ್ ಗೌಡರು, ತುಮಕೂರು ನಗರದ ಜ್ಯೋತಿ ಗಣೇಶ್ನವರು ಸೇರಿದಂತೆ ಎಲ್ಲ ಪಕ್ಷಗಳ ಮುಖಂಡರು ಭಾಗವಹಿಸ್ತಾ ಇದ್ದಾರೆ. ಆ ಒಂದು ಸಭೆಯನ್ನ ಬಹಳ ದೊಡ್ಡ ಪ್ರಮಾಣದ ಜನಗಳನ್ನ ಸೇರಿಸಿ ಮಾಡಬೇಕು ಅಂತ ಹೇಳಿ ಇಡೀ ಜಿಲ್ಲೆಯ ಎಲ್ಲ ನೀರಾವರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕಿನ ಜನ ದಯಮಾಡಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಸರ್ಕಾರದ ಈ ಒಂದು ನೀತಿಯನ್ನ ಖಂಡಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾವು ಹೇಳಿ, ನನ್ನ ಕುಣಿಗಲ್ಗೆ ಹಂಚಿಕೆ ಆಗಿರ್ತಕ್ಕಂಥ 3 TMC ನೀರಿಗೆ ಯಾರ ವಿರೋಧವೂ ಇಲ್ಲ. ನಾವು ಹೇಳ್ತಕ್ಕಂಥದ್ದು ಮೂಲ ನಾಲೆಯ ಮುಖಾಂತರವೇ ನೀರನ್ನು ಹರಿಸ್ಕೊಳ್ಳಿ ಅಂತ ಹೇಳಿ. ಈಗಾಗಲೇ 2019ರಲ್ಲಿ ಲಿಂಕ್ ಕ್ಯಾನಲ್ ಮಾಡಬೇಕು ಅಂತ ಹೇಳಿ ಅವತ್ತಿನ ಸರ್ಕಾರ ಸುಮಾರು 614 ಕೋಟಿ ರೂಪಾಯಿಯನ್ನ ಮಂಜೂರು ಮಾಡಿತ್ತು. ಅವತ್ತಿನ ವಿರೋಧವನ್ನು ಪರಿಗಣಿಸಿ ಸರ್ಕಾರ ಅದನ್ನು ರದ್ದು ಮಾಡಿ ಅದರ ಅವಶ್ಯಕತೆ ಇಲ್ಲ ಅಂತ ಹೇಳಿ 18/3/2020ರಲ್ಲಿ ಸಂಬಂಧಪಟ್ಟಂಥ ನೀರಾವರಿ ಇಲಾಖೆಯ ಮುಖ್ಯಸ್ಥರು ವರದಿಯನ್ನು ಕೊಟ್ಟು ಮೂಲ ನಾಲೆಯ ಮುಖಾಂತರವೇ ಕುಣಿಗಲ್ಗೆ ನೀರು ಹರಿಸಲಿಕ್ಕೆ ಸಾಧ್ಯ ಇದೆ, ಹಾಗಾಗಿ ಲಿಂಕ್ ಕ್ಯಾನಲ್ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅದನ್ನು ರದ್ದು ಮಾಡಿ ಅದರಲ್ಲೇ 550 ಕೋಟಿ ಹಣವನ್ನು ಮೀಸಲಿಟ್ಟು ರೀಮಾಡಲಿಂಗ್ ಮಾಡಲಿಕ್ಕೋಸ್ಕರವಾಗಿ ಅವಕಾಶ ಮಾಡಿಕೊಟ್ರು. ಈಗಾಗಲೇ ಆ 550 ಕೋಟಿ ಹಣವನ್ನು ಬಳಸ್ಕೊಂಡು ಈಗಾಗಲೇ ಕುಣಿಗಲ್ನ 170ನೇ ಕಿಲೋಮೀಟರ್ವರೆಗೆ ಆಧುನೀಕರಣ ಆಗಿದೆ, ಅಗಲೀಕರಣ ಆಗಿದೆ. ಆ ನಾಲೆಯ ಮುಖಾಂತರವೇ ಕುಣಿಗಲ್ಗೆ 527 ಕ್ಯೂಸೆಕ್ಸ್ ನೀರನ್ನ ಹರಿಸಲಿಕ್ಕೆ ಸಾಧ್ಯ ಇದೆ. ಈ ವರ್ಷ ಕೇವಲ 250 ಕ್ಯೂಸೆಕ್ಸ್ ನೀರನ್ನು ಹರಿಸಿ ಕೇವಲ 2 ತಿಂಗಳಲ್ಲಿ 2.5 TMC ನೀರನ್ನ ಕುಣಿಗಲ್ ತಾಲೂಕಿಗೆ ಹರಿಸಿದ್ದಾರೆ. ಕುಣಿಗಲ್ ತಾಲೂಕಿನ ಬಹುಭಾಗ ಇನ್ನೂ ಕೆಲಸ ಮುಗ್ದಿಲ್ಲ. ಸುಮಾರು 195ರಿಂದ 228ನೇ ಕಿಲೋಮೀಟರ್ವರೆಗೆ ಸುಮಾರು 34 ಕಿಲೋಮೀಟ್ರು, ಅದರ ಮಧ್ಯೆ ಬರ್ತಕ್ಕಂಥ ಉಪನಾಲೆಗಳು ಸೇರಿದಂತೆ ಸುಮಾರು 40 ಕಿಲೋಮೀಟರ್ ವ್ಯಾಪ್ತಿಯ ಕೆಲಸಗಳಾಗಿಲ್ಲ. ನಾವು ಕುಣಿಗಲ್ ಶಾಸಕರು ರಂಗನಾಥ್ನವರಿಗೆ ಹೇಳೋದಿಷ್ಟೇ, ಸುಮ್ಮನೆ ಅವೈಜ್ಞಾನಿಕವಾದ ಕಾಮಗಾರಿಯನ್ನು ಮಾಡೋದ್ರ ಮೂಲಕ ಜನರ ತೆರಿಗೆ ಹಣ ಪೋಲಾಗ್ತದೆ. ನಿಮಗೆ ಹರಿತಕ್ಕಂಥ ನೀರು ಇಲ್ಲೇ ಹರಿಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಆ ಹಣವನ್ನು ಬಳಸ್ಕೊಂಡು ನಿಮ್ಮ ಕುಣಿಗಲ್ ತಾಲೂಕಿನ ಜನರಿಗೆ ನೀರು ಕೊಡ್ತಕ್ಕಂಥ ಕೆಲಸ ಮಾಡಿ. ಕಾಮಗಾರಿನೇ ಮುಗಿದೆ, ನಮಗೆ ಕೊನೆಯವರೆಗೂ ನೀರು ಹೋಗೋದಿಲ್ಲ. ಆ ನೀರಿಗೋಸ್ಕರವಾಗಿ ನಾವು ಈಗ ಲಿಂಕ್ ಕ್ಯಾನಲ್ ಮಾಡಬೇಕು ಅಂತಕ್ಕಂಥ ಮಾತನ್ನ ರಂಗನಾಥ್ನವರು ಪದೇ ಪದೇ ಮಾತನಾಡ್ತಾ ಇದ್ದಾರೆ. ಕೆಲಸನೇ ಆಗದೆ ಹೆಂಗೆ ನೀರು ಹರಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಒಂದು ಹೇಳಿದ್ರು. ಮತ್ತು ಅದೇ ಇಲಾಖೆ, ಹೇಮಾವತಿ ಇಲಾಖೆಯವರು 2019ರಲ್ಲಿ ಈ ಕಾಮಗಾರಿಯ ಅವಶ್ಯಕತೆ ಇಲ್ಲ ಅಂತ ಹೇಳಿ ರದ್ದು ಮಾಡಿದ್ದಾಗ ಈಗ ಮತ್ತೆ ಅದನ್ನು ಡೂಪ್ಲಿಕೇಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಮತ್ತೆ ಸಂಬಂಧಪಟ್ಟಂಥ ಸಚಿವರು ಅದನ್ನು ಒತ್ತಾಯ ಹೇರಿ ಇವತ್ತು ಎಷ್ಟೇ ಆ ಭಾಗದ ಜನ ವಿರೋಧ ಮಾಡಿದ್ರು ಅದನ್ನು ಲೆಕ್ಕಿಸದೆ ಕನಿಷ್ಠ ಕರೆದು ಮಾತುಕತೆಯೂ ಮಾಡದೆ ಎಲ್ಲೋ ಒಂದು ಹಂತದಲ್ಲಿ ಟೆಕ್ನಿಕಲ್ ರಿಪೋರ್ಟ್ನ ಬರಲಿ, ಆನಂತರ ನಾವು
ಬೆಂಬಲ ಇದೆ. ನಾವೆಲ್ಲ ಜೊತೆ ಸೇರಿ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಾವು ನಮ್ಮ ಕಾರ್ಯಕರ್ತರ ಮುಖಾಂತರ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಾವು ಅದರಲ್ಲಿ ಭಾಗವಹಿಸ್ತೀವಿ.
ಹೋಗಪ್ಪ
ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ಕೊರಟಗೆರೆ ತಾಲೂಕು.
ND ಬೆಂಬಲ ಕೊಡ್ತಾರೆ ಕೊರಟಗೆರೆ ತಾಲೂಕಿಂದ.
ಬರೀ NDA ಅಷ್ಟೇ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಸೇರ್ಕೋಬೇಕು. ಈ ಹೋರಾಟಕ್ಕೆ ಎಲ್ಲರೂ ಸಾರ್ವಜನಿಕರು ಕೂಡ ಭಾಗವಹಿಸಬೇಕು ಅಂತ ನಮ್ಮ ಒಂದು ಪ್ರಾರ್ಥನೆ. ಯಾಕಂದ್ರೆ ಅವ್ರು ಮಾಡ್ತಾರೆ ಬಿಡು, ನಾವ್ಯಾಕೆ ಅಂತ ಹಿಂದಕ್ಕೆ ಸರಿದ್ರೆ ನಾಳೆ ದಿನ ಬಂದ್ ಇದ್ದ ಕೈಗೆ ಬಂದಿತ್ತು ಬಾಯಿಗಿಲ್ದಂಗೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸ್ಬೇಕು.